ತಂಗಾಳಿ ಬೀಸಿದಾಗ ಹೂವಾಯಿತು ಈ ಮನ, ಸಂಚಿಕೆ 18. ವಾಟ್, ನಿಂಗೆ ಮಗಳಿದ್ದಾಳಾ? ಅಚ್ಚರಿಯಿಂದ ಪ್ರಶ್ನಿಸಿದರು ಆಶಾರವರು. ಅಧೃತ್ ಒಳ್ಳೆ ಹುಡುಗ, ತಮ್ಮ ಕಷ್ಟದ ಸಮಯದಲ್ಲಿ ತಮ್ಮ ಜೊತೆ ನಿಂತಿದ್ದಾನೆ. ಮಗಳನ್ನು ಅತಿಯಾಗಿ ಪ್ರೀತಿಸುತ್ತಿದ್ದಾನೆ. 2 ಸಾರಿ ಅವಳ ಪ್ರಾಣವನ್ನು ಕಾಪಾಡಿದ್ದಾನೆ. ಅವನಿಗೆ ಅವಳ ಮೇಲಿರುವ ಕಾಳಜಿಯೆಲ್ಲ ನೋಡಿದವರಿಗೆ ಅವನಿಗೆ ಒಬ್ಬಳು ಮಗಳಿದ್ದಾಳೆ ಎಂಬ ವಿಷಯ ಕೇಳಿ ಆಘಾತವಾಗಿತ್ತು. ಹೌದು ಮ್ಯಾಮ್, ನಂಗೊಬ್ಳು ಮಗಳಿದ್ದಾಳೆ ಎಂದವನೇ, ನಿಮ್ಮ ಮಗಳನ್ನು ಎಷ್ಟು ಪ್ರೀತಿಸ್ತಿದ್ದೀನೋ ಅಷ್ಟೇ ನನ್ನ ಮಗಳನ್ನು ಕೂಡ ಪ್ರೀತಿಸ್ತಿದ್ದೀನಿ ಎಂದ ದೃಢವಾಗಿ. ಅಧೃತ್, ಏನು ಹೇಳ್ತಿದ್ಯಾ ನೀನು? ನಿನಗೆ ಮದುವೆ ಆಗಿದೆ, ಮಗಳಿದ್ದಾಳೆ, ಆದರೂ ನಮ್ಮ ಮಗಳನ್ನು ಪ್ರೀತಿಸ್ತಿದ್ಯಾ? ಹೊರಗಿನವರಿಗೆ ಈ ವಿಷಯ ತಿಳಿದ್ರೆ ನನ್ನ ಮಗಳ ನಡವಳಿಕೆ ಬಗ್ಗೆ ತಪ್ಪಾಗಿ ಮಾತಾಡ್ತಾರೆ ಜನ. ಅಧೃತ್ನ ಮನಸ್ಸಲ್ಲಿ ಏನಿದೆ ಎಂಬುದೇ ಅವರಿಗೆ ಅರ್ಥವಾಗುತ್ತಿಲ್ಲ. ಹೆಂಡತಿ ಮಗಳು ಇರುವವನು ತನ್ನ ಮಗಳನ್ನು ಪ್ರೀತಿಸುತ್ತಿದ್ದಾನೆ ಎಂಬುದನ್ನು ಅರಗಿಸಿಕೊಳ್ಳಲಾಗುತ್ತಿಲ್ಲ ಅವರಿಗೆ. ಒಬ್ಬ ವ್ಯಕ್ತಿ ಯಾರನ್ನು ಪ್ರೀತಿಸಬೇಕು ಎಂಬುದು ಆತನ ಸ್ವಂತ ನಿರ್ಧಾರ. ಅದಕ್ಕೆ ಸಮಾಜದ ಸಮ್ಮತಿ ಬೇಡ. ನಮ್ಮ ಪ್ರೀತಿ ಇನ್ನೊಬ್ಬರಿಗೆ ತೊಂದರೆ ಕೊಡದಿದ್ದರೆ ಅಷ್ಟೇ ಸಾಕು. ನಾನು ಖ್ಯಾತಿನ ಪ್ರೀತಿಸ್ತಿರುವುದು ಎಷ್ಟು ನಿಜವೋ ಆ ವಿಷಯ ಅವಳಿಗೆ ಗೊತ್ತಿಲ್ಲ ಅನ್ನುವುದು ಅಷ್ಟೇ ನಿಜ. ಅವಳಿಗೆ ನನ್ನ ಪರಿಚಯ ಕೂಡ ಇಲ್ಲ, ಪ್ರಾಮಾಣಿಕವಾಗಿ ಉತ್ತರಿಸಿದ ಅಧೃತ್. ಆಶಾರವರು ಏನು ಹೇಳಬೇಕೆಂದು ತಿಳಿಯದೆ ಪತಿಯ ಮುಖ ನೋಡಿದಾಗ, ಆಶಾ, ಖ್ಯಾತಿ ಹಾಗೂ ಅಧೃತ್ ಮದುವೆ ನಡೆಯುತ್ತೆ. ನಮ್ಮ ಮಗಳನ್ನು ಅವನಷ್ಟು ಪ್ರೀತಿಸುವ, ಅರ್ಥ ಮಾಡಿಕೊಳ್ಳುವ ವ್ಯಕ್ತಿ ಈ ಪ್ರಪಂಚದಲ್ಲಿ ಬೇರೆ ಯಾರೂ ಇರಲು ಸಾಧ್ಯವಿಲ್ಲ. ನಮ್ಮ ಮಗಳು ಬದಲಾಗಬೇಕು, ಅವಳಲ್ಲಿ ಆ ಬದಲಾವಣೆ ತರಲು ಅಧೃತ್ಗಷ್ಟೇ ಸಾಧ್ಯ ಎಂದಾಗ, ರೀ ಏನು ಹೇಳ್ತಿದ್ದೀರಾ ನೀವು? ಅವನಿಗಿದು ಎರಡನೇ ಮದುವೆ, ಹೆಂಡತಿ ಇರುವಾಗ ಇನ್ನೊಂದು ಮದುವೆ ಆಗುವುದು ತಪ್ಪು. ಆ ಹುಡುಗಿಯ ಬಾಳು ಹಾಳು ಮಾಡಿ ನಮ್ಮ ಮಗಳ ಜೀವನ ಬೆಳಗಬೇಕಾ? ಪತಿಯ ನಿರ್ಧಾರಕ್ಕೆ ಅವರ ಸಮ್ಮತಿ ಇರಲಿಲ್ಲ. ಅವಳು ಬದುಕಿಲ್ಲ ಆಶಾ, ಆ ಮಗು ತಾಯಿ ಪ್ರೀತಿ ಸಿಗದೆ ಬೆಳೆಯುತ್ತಿದೆ ಎಂದರು ಗೋಪಿನಾಥ್ರವರು. ಈಗ ಬೆರಗಾಗುವ ಸರದಿ ಅಧೃತ್ನದು. ಸರ್, ನಿಮಗೆ ಈ ವಿಷಯ ಹೇಗೆ ಗೊತ್ತು? ಅವನು ಯಾರ ಬಳಿಯೂ ತನ್ನ ವೈಯಕ್ತಿಕ ವಿಚಾರವನ್ನು ಹೇಳಿರಲಿಲ್ಲ. ಗೋಪಿನಾಥ್ರವರಿಗೆ ಹೇಗೆ ತಿಳಿಯಿತು ಎಂಬುದೇ ಅಚ್ಚರಿ ಅವನಿಗೆ. ನನ್ನ ಮಗಳ ಜೊತೆ ನಿನ್ನ ಮದುವೆ ಮಾಡಬೇಕು ಅನ್ನೋ ನಿರ್ಧಾರ ಮಾಡಬೇಕಾದ್ರೆ ನಿನ್ನ ಬಗ್ಗೆ ಎಲ್ಲ ತಿಳ್ಕೊಳ್ಳೇಬೇಕಲ್ವಾ? ನಿಮ್ಮ ತಂದೆ ಮುಕುಂದರವರು ನನ್ನ ಎರಡನೇ ಮಗಳು ಸ್ತುತಿಗೆ ಪರಿಚಯ. ಅವರು ನಮ್ಮನ್ನು ನೋಡಲು ಹಾಸ್ಪಿಟಲ್ಗೆ ಬಂದಿದ್ದರು. ನೀನು ನನ್ನ ಮಗಳಿಗೆ ತಕ್ಕ ವರ ಎಂದು ನಂಗೆ ಅನಿಸಿದಾಗ ನಿನ್ನ ಬಗ್ಗೆ ತಿಳ್ಕೋಬೇಕು ಎಂದು ನನ್ನ ನಂಬಿಕಸ್ಥರೊಬ್ಬರಿಗೆ ಹೇಳಿದ್ದೆ. ಆವಾಗಲೇ ನನಗೆ ನೀನು ಮುಕುಂದರವರ ಮಗ ಅಂತ ತಿಳಿದದ್ದು. ಆಮೇಲೆ ಅವರನ್ನು ನಮ್ಮ ಮನೆಗೆ ಬರಲು ಹೇಳಿದೆ. ಅವರ ಜೊತೆ ಮಾತಾಡಿದೆ. ನಿನ್ನ ಬಗ್ಗೆ ಪೂರ್ತಿ ವಿಷಯ ತಿಳಿದ ಮೇಲೆ ನೀನೇ ನನ್ನ ಅಳಿಯಾಗಬೇಕು ಅಂತ ತೀರ್ಮಾನ ಮಾಡಿದೆ ಎಂದಾಗ, ರೀ, ಅಂದರೆ ನೀವು ಅವರನ್ನು ಮನೆಗೆ ಕರೆಸಿದ್ದು ಮಗಳ ಮದುವೆ ವಿಷಯ ಮಾತನಾಡಲ್ಲ? ನನಗೆ ಈ ಬಗ್ಗೆ ಒಂದು ಮಾತು ಕೂಡ ಹೇಳಿರಲಿಲ್ವಲ್ಲ? ಆಶಾರವರು ಬೇಸರದಿಂದ ನುಡಿದಾಗ, ಮೊದಲು ಅದ್ರತ್ ಜೊತೆ ಮಾತಾಡಿ ಆಮೇಲೆ ನಿನಗೆ ಹೇಳೋಣ ಅಂತ ಅಂದ್ಕೊಂಡೆ ಆಶಾ ಎಂದವರೇ ಅದ್ರತ್ ಬಗ್ಗೆ ತನಗೆ ತಿಳಿದ ವಿಷಯವನ್ನು ತಿಳಿಸಿದರು. ಸರ್, ನನ್ನ ಬಗ್ಗೆ ನೀವು ಇಷ್ಟೆಲ್ಲ ತಿಳ್ಕೊಂಡಿದ್ದೀರಾ, ಆದರೆ ಈ ವಿಷಯ ಖ್ಯಾತಿಗೆ ತಿಳಿಯುವುದು ನನಗಿಷ್ಟ ಇಲ್ಲ ಎಂದ ಅಧೃತ್ ಸ್ಪಷ್ಟವಾದ ಕಾರಣವನ್ನು ಸಹ ನೀಡಿದಾಗ ಅವನ ಮಾತಿಗೆ ಸಮ್ಮತಿಸಿದ ಗೋಪಿನಾಥರವರು ಮಡದಿಯ ಕಡೆಗೊಮ್ಮೆ ನೋಡಿದರು. ಅವರು ಕಣ್ಣಲ್ಲೇ ತಮ್ಮ ಸಮ್ಮತಿ ತಿಳಿಸಿದರು. ನನ್ನ ಮಗಳು ನನಗೋಸ್ಕರ ಕಾಯ್ತಾ ಇರ್ತಾಳೆ, ನಾನಿನ್ನು ಬರ್ತೀನಿ. ಖ್ಯಾತಿಗೆ ಸ್ಟ್ರೆಸ್ ಆಗದ ಹಾಗೆ ನೋಡ್ಕೊಳ್ಳಿ ಅಂತ ಡಾಕ್ಟರ್ ಹೇಳಿದ್ದಾರೆ. ಈಗಲೇ ಅವಳಿಗೆ ನನ್ನ ಬಗ್ಗೆ ಹೇಳಬೇಡಿ ಎಂದವನ ಮಾತಿನಲ್ಲಿ ಖ್ಯಾತಿಯ ಬಗ್ಗೆ ಅವನಿಗಿರುವ ಕಾಳಜಿ ತಿಳಿಯಬಹುದಾಗಿತ್ತು. ಅವನು ಅಲ್ಲಿಂದ ಹೊರಟವ ತನ್ನ ಬೈಕೇರಿದಾಗ ಅಣ್ಣ ಎಂಬ ದನಿ ಕೇಳಿತು. ದನಿ ಬಂದತ್ತ ನೋಡಿದವ ಸಹನಾ ಎಂದ. ಅಣ್ಣ, ನೀವೇನಿಲ್ಲಿ? ಎಷ್ಟು ವರ್ಷ ಆಯಿತು ನಿಮ್ಮನ್ನು ನೋಡಿ, ಹೇಗಿದ್ದೀರಾ? ಅವನನ್ನು ಕಂಡ ಸಂತೋಷದಿಂದ ಕೇಳಿದಳು. ನಾನು ಚೆನ್ನಾಗಿದ್ದೀನಿ, ನೀನು ಹೇಗಿದೆಯಾ ಪುಟ್ಟ ಎಂದು ಮರುಪ್ರಶ್ನಿಸಿದ. ನಾನು ಚೆನ್ನಾಗಿದ್ದೀನಣ್ಣ, ಆದರೆ ಖ್ಯಾತಿ ಎಂದವಳು ಸಪ್ಪೆ ಮೊರೆ ಹಾಕಿದಾಗ ಅವಳು ಬೇಗ ಹುಷಾರಾಗ್ತಾಳೆ ಎಂದವನ ಮಾತಿಗೆ ಅಚ್ಚರಿಯಿಂದ ಕಣ್ಣರಳಿಸಿದವಳು, ಅಂದರೆ ನೀವು ಖ್ಯಾತಿಗೋಸ್ಕರ ಇಲ್ಲಿಗೆ ಬಂದಿದ್ರಾ? ನಿಜವೋ ಭ್ರಮೆಯೋ ಎಂದು ಅರಿಯಲು ಪ್ರಶ್ನಿಸಿದಳು. ಹೌದು ಎಂದವನ ನೋಟ ಪಕ್ಕದಲ್ಲಿ ನಿಂತಿದ್ದವನ ಕಡೆಗೆ ಹರಿಯಿತು. ಇಬ್ರು ಎಂದ ಅವ್ಯಯ್ ಕಡೆಗೆ ತೋರಿಸುತ್ತಾ. ನಮ್ಮ ಬಾಸ್ ಎಂದವಳ ಮಾತಿಗೆ ನಿನ್ನ ಬಾಸ್ ಅಂತ ಹೇಳು ಎಂದ ಛೇಡಿಸುತ್ತಾ. ಅಣ್ಣ ರಾಗ ಎಳೆದಳು. Hi, I am Adrit Dev, glad to meet you ಎಂದು ಕೈ ಚಾಚಿದ. ಅವನ ಕೈಗೆ ತನ್ನ ಕೈ ಸೇರಿಸಿದವ ಅವ್ಯಯ್ ಪ್ರತಾಪ್, ಸಹನಾಳ ಬಾಸ್ ಎಂದವ ಅವಳತ್ತ ಓರೆಗಣ್ಣಿನಲ್ಲಿ ನೋಡಿದ. ಅವನ ಹೊಟ್ಟೆಗೆ ಮೊಣಕೈಯಲ್ಲಿ ಗುದ್ದಿದವಳು, ಅಣ್ಣ, ನಾವಿಬ್ಬರು ಪ್ರೀತಿಸ್ತಿದ್ದೇವೆ, ಇವರ ತಂದೆಗೆ ವಿಷಯ ಗೊತ್ತು, ಬೇರೆ ಯಾರಿಗೂ ಇಲ್ಲಿ ತನಕ ಹೇಳಲಿಲ್ಲ ಎಂದಳು ತಲೆ ತಗ್ಗಿಸಿ. ಖ್ಯಾತಿಗೆ ನಾನು ಒಬ್ಬರನ್ನು ಪ್ರೀತಿಸ್ತಿರುವ ವಿಷಯ ಗೊತ್ತು, ಆದರೆ ನಾನು ಪ್ರೀತಿಸ್ತಿರುವ ವ್ಯಕ್ತಿ ಯಾರು ಅಂತ ಗೊತ್ತಿಲ್ಲ ಎಂದಳು. ಅವಳ ಬಗ್ಗೆ ಗೊತ್ತಿದ್ದು ಅವಳಿಂದ ವಿಷಯ ಮುಚ್ಚಿಟ್ಟಿದ್ಯಾ? ಇನ್ನವಳಿಗೆ ವಿಷಯ ಗೊತ್ತಾದಾಗ ಅವಳು ಹೇಗೆ ರಿಯಾಕ್ಟ್ ಮಾಡ್ತಾಳೋ? ನಾನೊಬ್ಬಳೇ ವಿಷಯ ಮುಚ್ಚಿಟ್ಟಿಲ್ಲ, ನೀನು ಕೂಡ ನಿನ್ನ ಪ್ರೀತಿಯ ವಿಷಯ ಅವಳಿಂದ ಮುಚ್ಚಿಟ್ಟಿದ್ಯಾ ತಾನೇ ಎಂದವಳೇ ಏನೋ ನೆನಪಾದವಳಂತೆ, ನೀನು ಹೇಗೆ ಅವಳನ್ನು ನೋಡಲು ಹೋದೆ? ಅವಳಿಗೆ ನಿನ್ನ ಪರಿಚಯ ಇಲ್ವಲ್ಲ, ನೀನು ಯಾರು ಅಂತ ಅವಳು ಕೇಳಲಿಲ್ವಾ? ತನ್ನ ಅನುಮಾನವನ್ನು ಹೊರಹಾಕಿದಳು.
ಅವಳ ಅಪ್ಪನ ಆಫೀಸಲ್ಲೇ ನಾನು ವರ್ಕ್ ಮಾಡ್ತಿರೋದು. ಅಷ್ಟೇ ಅಲ್ಲ, ಅವಳನ್ನು ಹಾಸ್ಪಿಟಲ್ಗೆ ಸೇರಿಸಿದವನು ನಾನೇ. ನಾನವಳನ್ನು ನೋಡಲು ಹೋದಾಗಲೆಲ್ಲ ಅವಳು ಮಲಗಿದ್ಲು. ಸೊ ಅವಳು ನನ್ನನ್ನು ನೋಡಲಿಲ್ಲ ಎಂದವ ನಿಜವನ್ನು ತಿಳಿಸಿದ. ವಾಟ್, ನೀನು ಗೋಪಿ ಅಂಕಲ್ ಆಫೀಸಲ್ಲಿ ವರ್ಕ್ ಮಾಡ್ತಿದ್ಯಾ? ಅಂದರೆ ನೀನು CAನಾ? ನೀನು ಹೇಗೆ CA ಆದೆ? ನಿನ್ನ ಕನಸು ಬೇರೆಯೇ ಇತ್ತಲ್ವಾ? ಅದು ಸರಿ, ಇಷ್ಟು ವರ್ಷ ಎಲ್ಲಿದ್ದೆ ನೀನು? ಪ್ರಶ್ನೆಗಳ ಸುರಿಮಳೆ ಸುರಿಸಿದಳು ಸಹನಾ. ಅದೆಲ್ಲ ಇನ್ನೊಂದು ಸಾರಿ ಹೇಳ್ತೀನಿ, ಈಗ ನೀನು ನಿನ್ನ ಫ್ರೆಂಡ್ನ ನೋಡ್ಕೊಂಡು ಬಾ ಎಂದವ ಹೆಲ್ಮೆಟ್ ಧರಿಸಿದಾಗ ಬೈಕ್ ಹಾಗೂ ಹೆಲ್ಮೆಟನ್ನು ಸೂಕ್ಷ್ಮವಾಗಿ ಗಮನಿಸಿದ ಸಹನಾ, ಅಣ್ಣ ಈ ಬೈಕ್ ನಿಂದ? ಅಂದರೆ ಅವತ್ತು ರಸ್ತೆಯಲ್ಲಿ ಖ್ಯಾತಿ ನಿನ್ನ ಜೊತೆಗ ಜಗಳ ಮಾಡಿದ್ದು ಎಂದಳು. ಅಂದು ಪಪ್ಪಿಯ ಹಿಂದೆ ಹೋದಾಗ ಖ್ಯಾತಿ ಬೈಕ್ ಸವಾರನ ಜೊತೆ ಜಗಳ ಮಾಡಿದ್ದನ್ನು ನೆನಪಿಸಿಕೊಂಡು. ಹೌದು ಎಂದವ ಬೈಕನ್ನು ತನ್ನ ಮನೆಯ ಕಡೆಗೆ ಚಲಾಯಿಸಿದ. ಅವನು ಹೋದತ್ತಲೇ ನೋಟ ಹರಿಸಿದವಳ ಮುಖದಲ್ಲಿ ಕಿರುನಗೆ ಮೂಡಿತು. ಸಹಿ, ಯಾಕೆ ಒಬ್ಳೇ ನಗ್ತಿದ್ಯಾ? ಈ ಹೊಸ ಅಣ್ಣ ಯಾರು? ನೀನು ನಿಮ್ಮ ಅಪ್ಪ ಅಮ್ಮಂಗೆ ಒಬ್ಳೇ ಮಗಳಲ್ವಾ ಎಂದು ಪ್ರಶ್ನಿಸಿದ ಅವ್ಯಯ್. ಅವಳು ಯಾವತ್ತೂ ಅದ್ರತ್ ಬಗ್ಗೆ ಅವನ ಬಳಿ ಹೇಳಿರಲಿಲ್ವಲ್ಲ. ಒಬ್ಬ ವ್ಯಕ್ತಿಯನ್ನು ಅಣ್ಣನಾಗಿ ಸ್ವೀಕರಿಸಲು ಅವರು ಮತ್ತು ನಾವು ಒಂದೇ ತಾಯಿಯ ಹೊಟ್ಟೆಯಲ್ಲೇ ಹುಟ್ಟಬೇಕಾ ಎಂದವಳೇ ತನ್ನ ಹಾಗೂ ಅದ್ರತ್ನ ಮೊದಲ ಭೇಟಿಯಿಂದ ಅವನು ಹೇಗೆ ತನಗೆ ಅಣ್ಣನಾದ ಎಂಬುದನ್ನು ವಿವರಿಸಿದಳು. ನಿನಗೆ ಅಣ್ಣ ಸಿಕ್ಕಿದ ಹಾಗೆ ನನಗೆ ತಂಗಿ ಸಿಕ್ಕಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಎಂದು ಅವ್ಯಯ್ ಹೇಳಿದಾಗ, ಅದಕ್ಕೆ ಯಾಕೆ ಬೇಜಾರು ಮಾಡ್ಕೊಳ್ತಿದ್ದೀರಿ, ಖ್ಯಾತಿಯನ್ನು ನಿಮ್ಮ ತಂಗಿ ಅಂತಾನೆ ಅಂದ್ಕೊಳ್ಳಿ ಎಂದು ನಕ್ಕಾಗ ಅವಳ ಕೆನ್ನೆ ಹಿಂಡಿದವ ಖ್ಯಾತಿ ಇರುವ ಕೊಠಡಿಯತ್ತ ಸಹನಾಳ ಜೊತೆ ಹೆಜ್ಜೆ ಹಾಕಿದ. ಪಾಪು ಎಂದು ಕರೆದಾಗ ಅವನ ಕರೆ ಕೇಳದಂತೆ ಹುಸಿ ಮನಸ್ಸಿನಿಂದ ಕುಳಿತಿದ್ದಳು ಆಜ್ಞಾ. ಅವಳ ಮುಂದೆ ಮಂಡಿಯೂರಿ ಕುಳಿತವನೇ, ನಮ್ಮ ಪಾಪುಗೆ ಯಾಕೋ ಕೋಪ ಬಂದಿರೋ ಹಾಗಿದೆಯಲ್ಲ ಎಂದ ಮುದ್ದಾಗಿ. ಅವನ ಮಾತಿಗೆ ಮುಖ ತಿರುಗಿಸಿದಳು ಹುಡುಗಿ. ಅವಳ ಕೋಪವನ್ನು ತಣಿಸುವುದು ಅವನಿಗೆ ಕಷ್ಟದ ಕೆಲಸವೇನಲ್ಲ. ಅವಳಿಷ್ಟದ ಕೋನ್ ಐಸ್ ಕ್ರೀಮ್ ಅವಳ ಮುಂದೆ ಹಿಡಿದವನೇ, ನಮ್ಮ ಪಾಪುಗೆ ಅವಳ ಫೇವ್ರೆಟ್ ಕೋನ್ ಐಸ್ ಕ್ರೀಮ್ ತಂದಿದ್ದೆ, ಪಾಪು ಅವಳ ಪಪ್ಪನ ಜೊತೆ ಕೋಪ ಮಾಡ್ಕೊಂಡಿದ್ದಾಳೆ, ಈಗ ಈ ಐಸ್ ಕ್ರೀಮ್ ಯಾರಿಗೆ ಕೊಡಲಿ ಎಂದು ಯೋಚಿಸುವಂತೆ ನಟಿಸಿದ. ನನಗೆ ಕೊಡಿ ಪಪ್ಪ ಎಂದವಳೇ ಅವನ ಕೈಯಲ್ಲಿದ್ದ ಐಸ್ ಕ್ರೀಮ್ ತಿನ್ನತೊಡಗಿದಳು. ಅವಳ ತಲೆ ಸವರಿದವ, ಪಪ್ಪ ಫ್ರೆಶ್ ಆಗಿ ಬರ್ತೀನಿ ಪುಟ್ಟ ಎಂದವನೇ ಮೊದಲು ಫ್ರೆಶ್ ಆಗಿ ಬಂದವ ತನ್ನ ತಂದೆಯನ್ನರಸಿ ಅವರ ಕೋಣೆಗೆ ಹೋದ. ಯಾವುದೋ ಯೋಚನೆಯಲ್ಲಿ ಕಳೆದು ಹೋದಂತೆ ಕುಳಿತಿದ್ದರು ಮುಕುಂದಾರವರು. ಅಪ್ಪ ಎಂದವ ಅವರ ಮುಂದೆ ಮಂಡಿಯೂರಿ ಕುಳಿತ. ಅದ್ದು ಎಂದವರೇ ಏನಾದರೂ ಹೇಳೋದಿತ್ತಾ ಎಂದು ಕೇಳಿದರು.
ಹ್ಞೂ ಅಪ್ಪ, ನೇರವಾಗಿ ಕೇಳ್ತೀನಿ, ನೀವು ಗೋಪಿನಾಥ್ ಸರ್ ಮನೆಗೆ ಹೋಗಿದ್ರಾ? ಅವನ ಪ್ರಶ್ನೆಗೆ ಕೊಂಚ ತಬ್ಬಿಬ್ಬಾದವರು ಸಾವರಿಸಿಕೊಂಡು, ಹೌದು, ಅವರಿಗೆ ಹುಷಾರಿರಲಿಲ್ಲ, ಅದಕ್ಕೆ ಅವರೇ ಮಾತನಾಡೋದಿತ್ತು ಅಂತ ಮನೆ ಕರೆಸಿದ್ರು ಎಂದು ನಿಜವನ್ನು ನುಡಿದರು. ನನ್ನ ಮದುವೆ ವಿಷಯದ ಬಗ್ಗೆ ಮಾತನಾಡೋಕ್ಕೆ ಹೋಗಿದ್ರಿ ತಾನೆ? ಖ್ಯಾತಿ ಹಾಸ್ಪಿಟಲ್ನಲ್ಲಿದ್ದಾಳೆ ಅಪ್ಪ, ನಾನೀಗ ಅಲ್ಲಿಂದಾನೇ ಬರ್ತಿದ್ದೀನಿ. ಸರ್ ನನಗೆ ಎಲ್ಲ ಹೇಳಿದರು. ನೀವು ಯಾಕಪ್ಪ ನನ್ನ ಬಗ್ಗೆ ಎಲ್ಲ ಹೇಳೋಕೆ ಹೋದ್ರಿ ಎಂದವನಿಗೆ ಮುಕುಂದರವರು ಅವನ ವೈಯಕ್ತಿಕ ವಿಚಾರದ ಬಗ್ಗೆ ಗೋಪಿನಾಥ್ರವರಲ್ಲಿ ಹೇಳಿದ್ದು ಕೊಂಚ ಬೇಸರವಾಗಿತ್ತು. ಎಷ್ಟು ದಿನ ಅಂತ ಒಬ್ಬನೇ ಇರ್ತೀಯ ಅದು? ನಿನಗೆ ಭಾಳ ಸಂಗತಿ ಬೇಕು ಕಣೋ. ಹಾಗೆ ನಮ್ಮ ಆಜ್ಞಾಪುಟ್ಟಿಗೆ ಅಮ್ಮನ ಪ್ರೀತಿ ಬೇಕು. ಅವರು ಅವರ ಮಗಳಿಗೋಸ್ಕರ ನಿನ್ನನ್ನು ಆರೈಸಿದಾಗ ನನಗೆಷ್ಟು ಖುಷಿಯಾಯಿತು ಗೊತ್ತಾ? ಖ್ಯಾತಿ ತುಂಬ ಒಳ್ಳೆ ಹುಡುಗಿ, ಅವಳಿಗೆ ಚಿಕ್ಕ ಮಕ್ಕಳು ಅಂದರೆ ತುಂಬ ಇಷ್ಟ. ಮೊನ್ನೆ ಅವಳು ನಮ್ಮ ಆಜ್ಞಾ ಜೊತೆ ಎಷ್ಟು ಚೆನ್ನಾಗಿ ಮಾತಾಡಿದ್ಲು ಗೊತ್ತಾ? ಆಜ್ಞಾ ಕೂಡ ಅಷ್ಟೇ, ಬೇಗ ಅವಳನ್ನು ಹಚ್ಕೊಂಡ್ಬಿಟ್ಲು. ಅವಳು ನಿನ್ನ ಹೆಂಡತಿಯಾಗಿ ಈ ಮನೆಗೆ ಬಂದರೆ ನಿನ್ನ ಮುಂದಿನ ಜೀವನ ಚೆನ್ನಾಗಿರುತ್ತೆ ಎಂದಾಗ, ಅದು ನಿಮ್ಮಪ್ಪ ಹೇಳೋದನ್ನು ಕೇಳು ಎಂದು ಪತಿಯ ಮಾತನ್ನು ಅನುಮೋದಿಸಿದರು ಪಾರಿಜಾತರವರು. ಏನು, ಪಾಪು ಹಾಗೂ ಖ್ಯಾತಿ ಭೇಟಿಯಾಗಿದ್ರಾ? ಅವರಿಬ್ಬರಿಗೆ ಪರಿಚಯ ಇದೆಯಾ ಎಂದು ಅಚ್ಚರಿಯಿಂದ ಕೇಳಿದವನಿಗೆ ಇದು ಹೊಸ ವಿಷಯ. ಹೌದು ಕಣೋ ಎಂದವರೇ ಖ್ಯಾತಿ ಆಜ್ಞಾಳನ್ನು ಕಾಪಾಡಿದ್ದರಿಂದ ಹಿಡಿದು ಅವಳು ತಮ್ಮ ಮನೆಯಲ್ಲಿ ಶಾಶ್ವತವಾಗಿ ಇರುತ್ತೇನೆ ಎಂದು ತಮಾಷೆಯಾಗಿ ನುಡಿದದ್ದು ಎಲ್ಲವನ್ನೂ ವಿವರಿಸಿದರು. ಆಜ್ಞಾಳಿಗೆ ಆಕ್ಸಿಡೆಂಟ್ ಆಗುತ್ತಿತ್ತು ಎಂಬ ವಿಷಯ ಕೇಳಿದ್ದೇ ಅವನ ಕೈಕಾಲುಗಳು ನಡುಗಲಾರಂಭಿಸಿದವು. ಮಗಳನ್ನು ಕಾಪಾಡಿದ್ದಕ್ಕೆ ಖ್ಯಾತಿಗೆ ಮನದಲ್ಲೇ ಧನ್ಯವಾದ ಹೇಳಿದ್ದನವ. ಅಪ್ಪ, ಇನ್ಮುಂದೆ ಪಾಪು ಜೊತೆ ಒಬ್ಬರೇ ಪಾರ್ಕಿಗೆ ಹೋಗಬೇಡಿ ಎಂದು ಮಗಳ ಮೇಲಿನ ಕಾಳಜಿಯಿಂದ ನುಡಿದವ ಅವಳು ಇರುವತ್ತ ನಡೆದ. ಮುಂದುವರೆಯುವುದು.